ಆತ್ಮೀಯರೇ ನಮಸ್ಕಾರ. ನಾನು KM Veeresh, ಚಿತ್ರಲೋಕದ ಸಂಪಾದಕ. ಇವತ್ತು ನನ್ನ ಜೊತೆ ನನ್ನ ಪಕ್ಕದಲ್ಲಿದ್ದಾರೆ ಹಿರಿಯ ಪೊಲೀಸ್ ಆಫೀಸರ್ ಆಗಿದ್ದಂಥ ರಾಮಕೃಷ್ಣಯ್ಯ ಅವರು. ರಾಮಕೃಷ್ಣಯ್ಯ, ಒಂದು ಮಾತು ಕೇಳಕ್ಕೆ ಇಷ್ಟ ಹೇಳ್ತೀನಿ.
ಹೇಳಿ.
ನೀವು ಅನೇಕ ಕಥೆಗಳು, ಅಂದ್ರೆ ನಿಮ್ಮ ಜೀವನದಲ್ಲಿ ನಡೆದ ಅನೇಕ ಕಥೆಗಳನ್ನ ಈಗಾಗಲೇ ಹೇಳ್ತಾ ಇದ್ದೀರಿ. ಒಂದು ವಿಷಯನ ನಿಮ್ಗೆ ಕೇಳಬೇಕು. ಈ ಪೊಲೀಸ್ ಆಗೋದಕ್ಕೆ ಮುಂಚೆ ನಿಮ್ಮ ನಾಗರಿಕ ಜೀವನ ಯಾವ ರೀತಿ ಇತ್ತು ಮತ್ತು ಪೊಲೀಸ್ಗೆ ಯಾವ ರೀತಿ ಬಂದ್ರಿ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ ಹೇಳಿದ್ರೆ ತುಂಬಾ ಅದ್ಭುತವಾಗಿರುತ್ತೆ.
ಓಕೆ,
ಕಾಡಲ್ಲಿ ಕೂತಿದ್ದೀವಿ, ಸುತ್ತಲೂ ಬಿಸಿಲಿದೆ, ಎಲ್ಲ ಒಂದು ಸಣ್ಣ ಜಾಗ ಸಿಕ್ತು, ಆ ಜಾಗದಲ್ಲಿ ಕೂತ್ಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೀವಿ.
ಹೌದು,
ಇವರ ರೋಚಕವಾದ ಬದುಕಿನ ಕಥೆಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದಾರೆ. Sir, over to you Ramakrishna ಅವರೇ.
ಖಂಡಿತ ತಮಗೆ ಧನ್ಯವಾದಗಳು. chitraloka ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ನೋಡಿ, ನನ್ನ ಒಂದು ಜೀವನ ಚರಿತ್ರೆ ನಿಮಗೆ ಮಾರ್ಗದರ್ಶನವಾಗ್ಬೋದು ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೀನಿ. ಯಾಕೆಂದ್ರೆ ನಾನು ಪಾವಗಡ ತಾಲ್ಲೂಕ್ ಮಧ್ಯ ಗ್ರಾಮ ನಮ್ಮೂರು. ನಾನು ಸಾಮಾನ್ಯ ವರ್ಗದ ರೈತ ಕುಟುಂಬದಲ್ಲಿ ಜನಿಸ್ತಕ್ಕಂಥವನು. ಓದುವಾಗ ನಮ್ಮಂತೆ ಎಲ್ಲರಂತೆ ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದೆ. ಪ್ರೈಮರಿ ಸ್ಕೂಲ್ ನಮ್ಮ ಮಧ್ಯ ಗ್ರಾಮದಲ್ಲೇ ಇತ್ತು. ಅಲ್ಲಿಂದ ನಾನು 4ನೇ ಕ್ಲಾಸ್ ಪಾಸ್ ಆದ್ಮೇಲೆ ಅಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಮಂಗಳವಾಡ ಹೈಯರ್ ಪ್ರೈಮರಿ ಸ್ಕೂಲ್ಗೆ ಹೋಗ್ಬೇಕಿತ್ತು. ಅಲ್ಲಿ ಹೋಗಿ ನಾವು ಬರ್ಬೇಕಾಗಿದ್ರೆ ಹಳ್ಳ ಕೊಳ್ಳ ಎಲ್ಲ ದಾಟಿ ಹೋಗ್ಬೇಕಿತ್ತು. ಅಲ್ಲಿಂದ ನಾನು ಹೈಸ್ಕೂಲ್ ಸೇರಿದೆ. ಅದು ಮಂಗಳವಾಡನೇ, ತಿರುಮಲ ರಾಘವೇಂದ್ರ ಹೈಸ್ಕೂಲ್, TRHS ಅಂತ ಹೈಸ್ಕೂಲು. 8ನೇ ತರಗತಿಗೆ ನಾನು ಸೇರಿದೆ. 8ನೇ ತರಗತಿ ನಾನು ಉತ್ತೀರ್ಣ ಆದಮೇಲೆ ನನ್ನ ಜೀವನದ ಒಂದು ವ್ಯವಸ್ಥೆನೇ ಬದಲಾವಣೆ ಆಯ್ತು. ಹೇಗೆ ವ್ಯವಸ್ಥೆ ಬದಲಾವಣೆ ಅಂದ್ರೆ, ನಾನು ಸ್ಕೂಲ್ ಬಿಟ್ಬಿಟ್ಟೆ. 8ನೇ ಕ್ಲಾಸ್ ಆದ್ಮೇಲೆ ಸ್ಕೂಲ್ ಬಿಟ್ಟೆ. ಅವಾಗ ನಾನು ನಮ್ಮ ಹೊಲಕ್ಕೆ ದನಗಳನ್ನ ಮೇಯಿಸ್ಕೊಂಡು ಹೊಲದಲ್ಲಿ ಇರ್ತಿದ್ದೆ, ಎತ್ತುಗಳನ್ನ. ಸೊ ನಮ್ದು 11 ಎಕರೆ ಜಮೀನಿತ್ತು. ಅದ್ರಲ್ಲಿ 2 ಪಲ್ಲ ಕಡಲೆ ಬೀಜ ಹಾಕ್ತಿದ್ವಿ, ಇನ್ನೊಂದಕ್ಕೆ ಹುರುಳಿ ರಾಗಿ ಈ ಥರ ಎಲ್ಲ ಹಾಕಿ ಜೀವನ ಇಷ್ಟೇ ಅಂತ ನಾನು ತಿಳಿದಿದ್ದೆ. ಅಲ್ಲಿಂದ ನಮ್ಮ ಪಕ್ಕದಲ್ಲೇನೆ ಲಂಬಾಣಿಸಿದ್ರು, ಅವರು ಬಟ್ಟಿ ಸರ ಇಳಿಸ್ತಾ ಇದ್ರು. ಅವ್ರ ಜೊತೆಗೆ ನಾನು ಕೂಡ ಒಬ್ಬನಾಗಿ ಅವ್ರ ಬಟ್ಟಿ ಸರ ಹೇಳಿದ್ರೆ ನನಗೂ ಒಂದು ಗ್ಲಾಸ್ ಕೊಡೋರು, ಅರ್ಧ ನಾನು ಕುಡಿತಿದ್ದೆ. ಸೊ ಹೀಗಾಗಿ ನಾನೇನ್ ಮಾಡಿದೆ, ಆಗಿನ ಕಾಲದಲ್ಲಿ ಸೇಂದಿ ಎಲ್ಲ ಕಡೆ ಮಾರ್ತಾ ಇದ್ರು. ನಾನು ಟ್ಯಾಡಿ ಅಂತಾರಲ್ಲ ಅದು ಸೇಂದಿ ಕುಡಿತಾ ಇದ್ದೆ ಒಂದು ಬಾಟಲ್. ಆಮೇಲೆ ಬರ್ಬರ್ತಾ ನನಗೆ 2 ಬಾಟಲ್ವರೆಗೂ ಅಭ್ಯಾಸ ಆಯಿತು. ನಾನು ಹಳ್ಳಿಯಲ್ಲಿ ಒಬ್ಬ ಹಳ್ಳಿಗನಾಗೆ ನಾನು ಕಾಲ ಕಳೆದೆ. ಈಗ ನನ್ನ ಜೀವನ ಹೇಗಿತ್ತು ಅಂದ್ರೆ, ನಾನೊಬ್ಬ ವಿದ್ಯಾರ್ಥಿ ಅಂತ ಎಲ್ಲರೂ ಮರ್ತೋಗಿದ್ದೆ, ನಾನು ಮರ್ತೋಗಿದ್ದೆ. ಇಷ್ಟೇನೇನೋ ಎಜುಕೇಶನ್ ಅಂತ ಭಾವಿಸಿದ್ದೆ.
ಹುಲ್ ಕಿತ್ಕೊಂಬರೋದು, ಬೆಳಗ್ಗೆ ಎದ್ದು ಮನೆಗೆ ಹೋಗೋದು, ಇದೇ ಥರ ನಂದು ಜೀವನ. ಎತ್ತುಗಳು ಕಾಯಿಸೋದು, ಹೀಗೆ ನಡ್ಕೊಂಡು ಹೋಗ್ತಾ ಇತ್ತು. ಸಾಯಂಕಾಲ ಆದರೆ ಒಂದು ಬಾಟಲ್ ಸೇಂದಿ ಅಥವಾ 2 ಬಾಟಲ್ ಸೇಂದಿ, ಅಲ್ಲಿ ಒಳ್ಳೊಳ್ಳೆ ಮೀನಿನ ಚಾಕಣ ಮಾಡಿದ್ರೆ ಅದು ಇದು ಹೀಗೆ. ಆಮೇಲೆ ಮೀನು ಹಿಡಿಯೋದು ಕೆರೆಗಳಲ್ಲಿ, ಕುಂಟೆಗಳಲ್ಲಿ ಜನರ ಜೊತೆಗೆ ಈ ಥರ ಆಗೋದು. ಆಮೇಲೆ ಅಲ್ಲಿ ನಮ್ಮೂರಲ್ಲಿ ಈ ಮೊಲ ಹಿಡಿಯೋಕ್ಕೆಲ್ಲ ಬಲೆಗಳೆಲ್ಲ ಹಾಕ್ತಿದ್ರು, ಅಂಥವ್ರ ಜೊತೆಗೆ ಹೋಗ್ಬಿಡೋದು. ಈಗ ಜೀವನ ನಡೀತು. 3 ವರ್ಷಗಳ ಕಾಲ ನಾನು ಸಂಪೂರ್ಣವಾಗಿ ನನ್ನ ವಿದ್ಯಾಭ್ಯಾಸವನ್ನ ಮರ್ತಂತ ಕಾಲ. ಆವಾಗ ಹೋಗ್ತಿದ್ದೆ. ನನಗೆ ಅವಾಗಲೇ ಹೆಣ್ಣನ್ನು ನೋಡ್ಬೇಕಂತೇಳಿ ಹುಡುಕ್ತಾ ಇದ್ರು. ಆಗ ನನಗೆ 18 ವರ್ಷ ವಯಸ್ಸು. ಹೋಗಿ ನಮ್ಮ ತಂದೆಯವರು ಕೂಡ ಅಷ್ಟೇ, ಅಲ್ಲಿ ನಿಂತವ್ರ ಹತ್ರ ಹೆಣ್ಣು ನೋಡಿದ್ರು. ಹಾಗೆ ನನಗೆ ನನ್ನ ಸ್ನೇಹಿತರು ಹೇಳಿದ್ರು, ಹೋಗ್ಲಿ ಬಿಡಪ್ಪ ಅವ್ರು ನೋಡ್ಲಿ ಅಂತ ಹೀಗೆ ಮುಂದುವರಿತಿದ್ದೆ. ಆಗ ನಾನು ಗಣೇಶ ಬೀಡಿ, ಪ್ರಭು ಬೀಡಿ ಸೇರ್ತಾ ಇದ್ದೆ. ಪಾಸಿಂಗ್ಸು ಆಗ್ತಾನೆ ಬರೋದು, ಅದನ್ನು ಸೇರ್ತಾ ಇದ್ದೆ. ಆಗ ನನ್ನ ವಯಸ್ಸು 18. ಸೊ ಜೀವನ, ಹಳ್ಳಿಯ ಜೀವನ ಮುಂದುವರೆದಿತ್ತು. ಇದ್ದಕ್ಕಿದ್ದಾಗೆ ಒಂದು ಸಾರಿ ಕಾಂತರೆಡ್ಡಿ ಅಂತಕ್ಕಂಥ ನಮ್ಮ ಮಾಸ್ಟ್ರು ನಮ್ಮ ತಂದೆಯವ್ರನ್ನ ಭೇಟಿಯಾಗಿದ್ದಾರೆ ಮಂಗಳವಾಡಕ್ಕೆ ಹೋದಾಗ. ಏನಪ್ಪ ನಿಮ್ಮ ಮಗ ಅಷ್ಟು ಚೆನ್ನಾಗಿ ಓದ್ತಿದ್ದ, ಅವನಿಗೆ ಸ್ಕೂಲ್ ಬಿಡಿಸ್ಬಿಟ್ರಿ, ಎಂತ ತಪ್ಪು ಮಾಡಿದ್ರಿ ನೀವು, ಈಗಲೂ ಕಾಲ ಮಿಂಚಿಲ್ಲ, ನೋಡಿ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. 3 ವರ್ಷ ಆಗೋಗಿದೆ ನಾನು ಸ್ಕೂಲ್ ಬಿಟ್ಟು 8ನೇ ಕ್ಲಾಸು. ನನಗೆ ಬಂದು ಹೇಳಿದ್ರು, ಏ ಹೋಗಪ್ಪ, ಅವರೆಲ್ಲ ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಚಿಕ್ಕವರಿದ್ದಾರೆ, ನಾನು ದೊಡ್ಡವನಾಗಿದ್ದೀನಿ, ನಾನು ಹೋಗೋದಿಲ್ಲ ಅಂದ್ಬಿಟ್ಟೆ. ಅಲ್ಲಿಂದ ನಮ್ಮ ತಾಯಿನೂ ಹೀಗೇನೆ, ಹೇ ನೋಡೋ ಇದೊಂದು ಅವಕಾಶ ಇದೆ ಹಾಗೆ ಹೀಗೆ ಅಂದರು. ಇಲ್ಲಮ್ಮ ನಾನು ಹೋಗೋಕ್ಕಾಗಲ್ಲ, ಯಾಕೆಂದರೆ ನನಗೇನು ಗೊತ್ತಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಹಾಗೆ ಹೀಗೆ ಬಲಂತ ಮಾಡಿ ಏನು ಮಾಡಿದ್ರು ಕಾಂತರೆಡ್ಡಿ ಅವರು, ಅವ್ರಿಗಿಲ್ಲ ಆ ಪುಣ್ಯಾತ್ಮನೇ, ನಮ್ಮ ತಂದೆಯವ್ರ ಹತ್ರ ಬಂದು ಬಲವಂತವಾಗಿ ಇವತ್ತು ಕರ್ಕೊಂಡು ಬರಲೇಬೇಕು ನೀವು ಅಂತ ಹೇಳಿದಾಗ, ನಾನು ಅದು ಹೇಗೆ ನಮ್ಮ ತಾಯಿ ಒಪ್ಸಿದ್ರು ಅಂದರೆ, ನಮ್ಮ ಎದುರುಗಡೆ ಮನೆಯವನು 3 ವರ್ಷ ಫೇಲ್ ಆಗಿದ್ದ, ಅವನ ಹೆಸರು ಹನುಮಂತರಾಯ ಅಂತ. ನೋಡು ಅವನು ನಿನ್ನ ಕ್ಲಾಸಿಗೆ ಹೋಗ್ತಾವನೆ, ನೀನ್ 3 ವರ್ಷ ಬಿಟ್ಟು ಅದೇ ಕ್ಲಾಸಿಗೆ ಸೇರಕ್ಕೇನು ಅಂದ್ರು. ಇನ್ನೊಬ್ಬ ಕೊಂಡೆ ತಿಮ್ಮನಹಳ್ಳಿ ಅಂತಿದೆ, KT ಹಳ್ಳಿ, ಅವನು ಶ್ರೀನಿವಾಸ ಅಂತ, ಅವನು ಕೂಡ ಫೇಲ್ ಆಗಿ ಈ ಮಂಗಳವಾಡ ಕೊಂಡೆ ತಿಮ್ಮನಹಳ್ಳಿ ಇದರಿಂದ ಇಲ್ಲಿಗೆ ಬಂದು ಸೇರ್ಕೊಂಡು ಇದೇ ಕ್ಲಾಸ್ಗೆ ಸೇರ್ದ ಅವನು. ನೋಡು ಅವನು ಸೇರಿದಾನೆ, ಇದೇ ಊರಿನವನು. ಈಗ ಅವನು 3 ವರ್ಷ ಫೇಲ್, ಇವನು 3 ವರ್ಷ, ನಿಮಗೇನು ತೊಂದರೆ, ನೀನು ಜಾಯಿನ್ ಆಗು ಅಂತ ನಮ್ಮ ತಾಯಿದು ಒತ್ತಡ ಬಂತು. ಆಗ ನಾನು ಇವ್ರ ಬಲವಂತಕ್ಕೆ ನಾನು ಹೋದೆ. ನನಗೆ ಅವಾಗ ಒಂದು ನಿಕ್ಕರ್, ಅವಾಗ ನಮಗೆ ಕಾಲಿಗೆ ಚಪ್ಪಲಿಲ್ಲ, ಒಂದು ಹೊಸ ಬಟ್ಟೆ ತಕ್ಕೊಟ್ಟಿರು, ಶರ್ಟು ನಿಕ್ಕರ್. ಹೋದೆ. ಹೋದ ತಕ್ಷಣ ಏನು ಮಾಡಿದ್ರು, HM Chowdareddy ಅಂತ ಅವರು ಕೇಳಿದ್ರು, ಅಂಡ್ ಅಂದ್ರೆ ಏನು ಹೇಳು ಅಂತ. AUND ಅಂದೆ. ಅವಾಗಂದ್ರು, ಏ ಈ ಕಾಂತರೆಡ್ಡಿ ಡ್ಯಾಡಪ್ಪ ಸೋದತ್ತಾಡೋ, ಇವನ್ನೆಲ್ಲಪ್ಪ ಓದ್ತಾನೆ ಅಂತ ಅಂದ್ರು. ಅವಾಗ ಇವರೇನಂದ್ರು, ಸಾರ್ 8ನೇ ಕ್ಲಾಸಲ್ಲಿ ಅವನು ವಾರ್ತೆ ಎಷ್ಟು ಚೆನ್ನಾಗಿ ಓದ್ತಿದ್ದ ಸರ್, ಹೆಡ್ಲೈನ್ಸ್ ನನ್ನ ವಾರ್ತೆ ಮಾಡಕ್ ಬಿಡ್ತಿದ್ರು, ವಾರ್ತೆಗಳು ಓದುತ್ತಿರುವವರು ರಾಮಕೃಷ್ಣಯ್ಯ ಅಂತೇಳಿ ಹೆಡ್ಲೈನ್ಸ್ ಓದ್ತಿದ್ದೆ. ನೋಡಿ ಸರ್ ಅವೆಲ್ಲ ನಾವು ಮರೆಯೋಕ್ಕಾಗ್ತದ, ಹೆಂಗೆ ಹೇಳ್ತಿದ್ದ ನಿಮ್ಗೆ ಗೊತ್ತಿಲ್ವಾ ಅಂತ ಈಗ ಹೇಳಿ ಕೊನೆಗೆ ಏನ್ ಮಾಡಿದ್ರು, ಒಪ್ಪಿಸ್ಬಿಟ್ರು.
ಮಾಸ್ಟರ್ಗೆ. ಸರಿ, ನಾಳೆಯಿಂದ ರೆಗ್ಯುಲರ್ ಸ್ಕೂಲ್ ಅಂದ್ರು. ನಾನು ಹೋಗ್ತೀನಿ, ಯಾವುದು ಗೊತ್ತಿಲ್ಲ ನನಗೆ, ಕನ್ನಡ ಮರ್ತೋಗಿದ್ದೀನಿ, ಇಂಗ್ಲೀಷ್ ಮರ್ತೋಗಿದ್ದೀನಿ, ಎಂಥದ್ದು ಬರಲ್ಲ 3 ವರ್ಷಕ್ಕೆ. ನಾನಲ್ಲಿ ಹೋಗಿ ಕೂತಾಗ 9ನೇ ಕ್ಲಾಸ್ಗೆ ಸ್ನೇಹಿತರೆಲ್ಲ ಬದಲಾವಣೆ ಆಗಿದ್ದಾರೆ, ಎಲ್ಲ ಅವ್ರ ಅಕ್ಕಂದ್ರೆಲ್ಲ ಹೋಗಿ ತಂಗಿಯರು, ಅಣ್ಣಂದ್ರೆಲ್ಲ ಹೋಗಿ ತಮ್ಮಂದಿರು. ಸರಿ, ಇವ್ರ ಜೊತೆಗೆ ನಾನು ಕೂತ್ಕೊಂಡೆ, ಎತ್ತರವಾಗಿ ಬೆಳೆದಿದ್ದೀನಿ. ಹಾಗೆ ಅಲ್ಲಿ ಕೂತ್ಕೊಂಡೆ. 6 ತಿಂಗಳು ನನಗೇನು ಗೊತ್ತಾಗ್ಲಿಲ್ಲ. YR Ramachandra Reddy ಅಂತಿದ್ರು, ಅವರು ಇಂಗ್ಲೀಷ್ ಹೇಳೋರು. ಎಲ್ಲಿ ಇಂಗ್ಲೀಷ್ ಗೊತ್ತಿರುತ್ತೆ? ಆಮೇಲೆ ಅವರೆಲ್ಲ ಒಂದೊಂದೇ ಈಗೆಲ್ಲ ಬಿಡಿ ಬಿಡಿಯಾಗಿ ಹೇಳೋರು, ನೋಡಪ್ಪ ಹೀಗೆ ಹಾಗೆ ನೀನು ಕಲ್ತ್ಕೋ, ನಿನಗೆ ಐಡಿಯಾ ಇದೆ ಅಂತ. ಈಗ ಸ್ಕೂಲಿಂದ ಬರ್ಬೇಕಾದ್ರೆ ನಮ್ಮ ತಂದೆಯವರು ಕಾಯ್ತಾ ಇರೋರು, ಎಲ್ಲಿ ರೋಡಲ್ಲಿ ಸೇಂದಿ ಅಂಗಡಿ ಇರೋದು. ಏಯ್ ಬಾರ ಬಾರ ಬಾರೋ, ಹಿಂಗೆ ಕೈ ಅಡ್ಡ ಹಾಕೋರು. ಕುಡಿದ್ ಮೊದಲೇ ಅಭ್ಯಾಸ ಅಲ್ಲ ನನಗೆ. ಸೀದಾ ಬಂದಿರ್ಗೆ ಒಂದು ಬಾಟ್ಲಿ ಕೊಟ್ಬಿಡೋರು. ಟಕ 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 ಕುಡಿದು ಒಂದಿಷ್ಟು ಚಾಕಣ ಕೊಟ್ರೆ ತಿಂದು ಅಲ್ಲಿ ಓಡ್ದವನು ಊರ ಹತ್ರ ಇರ್ತಿದ್ದೆ. ಅಲ್ಲಿಂದ ನಮ್ದು ಒಂದು 3 ಕಿಲೋಮೀಟ್ರ್ ಅಪ್ಪನೇ ಕೊಡಿಸ್ತಿದ್ದೆ. ಆಮೇಲೆ ಕುಡಿತಿದ್ದೆ. ಏ ನೋಡೋ ನೀರ ಈಟೆಲ್ಲ ಹೋಗುತ್ತೆ, ಕೂಲಾಗಿ ಚೆನ್ನಾಗಿರ್ತೀಯ, ತಗೋ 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 ಅಂತ ಹೇಳೋರು. ನಮ್ಮ ತಂದೆ ನಾವೆಲ್ಲ ಫ್ರೆಂಡ್ಸ್ ಥರನೇ, ಅಂದ್ರೆ ಆ ಥರ ಆತ್ಮೀಯತೆ. ನಮ್ಮ ತಂದೆ ಧರ್ಮರಾಯ, ಒಬ್ಬರಿಗೊಂದು ಇದು ಮಾಡೋರಲ್ಲ ಅಂತವರು. ಸೊ ಹಾಗಾಗಿ ನನಗೆ ಅಲ್ಲಿ ಕುಡಿಸ್ತಿದ್ರು, ಕುಡಿತಿದ್ದೆ, ಓಡ್ತಿದ್ದೆ. ಹಿಂಗೆ ದಿನನಿತ್ಯ ವಾರಕ್ಕೆ 2 ದಿನ 3 ದಿನಕ್ಕೆ ನನಗೆ ಗ್ಯಾರಂಟಿ ಸೆಂದಿ ಸಿಗ್ತಿತ್ತು. ಹೋ ಬಿಡು ಸಾಯಂಕಾಲ ಸಿಗ್ತದೆ ಅಂತ ಮೆಲ್ಲೆ ಒಬ್ಬನೇ ಬರುವಾಗ, ಏಯ್ ಬರೋ ಹಾಗೆ ನೀವು ಹೋಗ್ರೋ ನಾನು ಹೋಗ್ತೀನಿ ಅಂತ ಹಿಂಗೆ ಈ ಕಡೆ ಹೋಗ್ತಿದ್ದೆ. ರೋಡ್ ಪಕ್ಕದಲ್ಲೇ ಇತ್ತು ಅದು, ವೀರ ಹನುಮಕ್ಕನ ಪಾಳ್ಯ ಅಂತ, ಅದು VH ಪಾಳ್ಯ. ಹೀಗೆ ಬರ್ತಿತ್ತು. ಕೊನೆಗೆ ಏನ್ ಮಾಡಿದೆ, 6 ತಿಂಗಳಿಗೆ ಸ್ವಲ್ಪ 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 ರಿಕವರಿ ಆಗಕ್ಕೆ ಶುರುವಾದೆ ಓದೋದ್ರ ಬಗ್ಗೆ. 9ನೇ ಕ್ಲಾಸ್ ಪಾಸ್ ಆಗ್ಬಿಟ್ಟೆ. ಪಾಸ್ ಆದೆ, ಪರವಾಗಿಲ್ಲ ಈಗ ಓದ್ತಾ ಇದ್ದಾನೆ ಅಂತೇಳಿ ಮಾಸ್ಟರ್ಗಳೆಲ್ಲ ಹೇಳಿದ್ರು. ವೈ ರಾಮಚಂದ್ರ ರೆಡ್ಡಿ ಏನ್ ಮಾಡಿದ್ರು, ಲೈ ಬಾ ಇಲ್ಲಿ, ನಿಮ್ ತಂದೆ ಓದಿಸ್ಲಿ ತಾಯಿ ಓದಿಸ್ಲಿ, ನಾನ್ ನಿನ್ಗೆ ಏನ್ ಬೇಕೋ ಎಲ್ಲ ತಕ್ಕೊಡ್ತೀನಿ, ನೀನು ಕ್ಲಾಸ್ ಬಿಡ್ಬೇಡ ಅಂತ ಹೇಳ್ಕೊಟ್ರು ರಾಮಚಂದ್ರ ರೆಡ್ಡಿ, ಆ ಇಂಗ್ಲಿಷ್ ಮಾಸ್ಟರ್ ಅವರು. ಸರಿ ಸರ್ ಅಂದೆ. ಆಮೇಲೆ ವೈಟ್ ಶೀಟ್ ಇರುತ್ತಲ್ಲ, ಆ ಶೀಟ್ಸ್ ಎಲ್ಲ ಇಷ್ಟುದ್ದ ಒಂದನ್ನು 200 300 500 ಶೀಟ್ಸ್ ಕೊಟ್ಟು ಎಲ್ಲ ಫೋಲ್ಡ್ ಮಾಡಿ ಎಕ್ಸಸೈಸ್ ಮಾಡೋದು ಈ ತರ. ಅದಕ್ಕೊಂದು ಬೈಂಡಿಂಗ್ ಹಾಕಿ ಮಾಡಿಸು ಅಂತೇಳಿ ಒಬ್ರಿಗೆ ಹೇಳಿ ಕೊಡೋರು. ಇದ್ರನ್ನೇ ನಾನು ಬರೀತಿದ್ದೆ ವೈಟ್ ಎಕ್ಸಸೈಸ್ಗಳಲ್ಲಿ. ಈಗ ನಡೀತು. ಕೊನೆಗೆ SLCಗೆ ನಾನು ಸೇರಿದೆ. SLC 9th pass ಆದ್ಮೇಲೆ SLC. ಅವಾಗ ಅವಾಗ ಸ್ವಲ್ಪ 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 ರಿಕವರಿ ಆಗ್ತಾ ಅವರು ಮ್ಯಾಥಮೆಟಿಕ್ಸ್ ಮಾಡಿದ್ರೆ ಬೋರ್ಡ್ನಿಂದ ಇಲ್ಲಿಂದ ಹೇಳಕ್ ಶುರುವಾದೆ, ಕೂತಲ್ಲಿಂದಲೇ ಮ್ಯಾಥಮೆಟಿಕ್ಸ್. ಹಾಗಾಗಿ ನನಗೆ ಇದು ಯಾವುದು ಇವತ್ತಿಗೂ ಕೂಡ ಪೈಥಾಗೋರಸ್ ಥಿಯರಿ ನಾನು ಮರ್ತಿಲ್ಲ. ಎಷ್ಟು ವರ್ಷ ಆಯ್ತು, ನಾನು 1973, ಸೊ ಇವಾಗ 2023, ಸೊ 23 ಇಂದ 73 ಅಂದ್ರೆ 50 ವರ್ಷ ಆಗಿದೆ. ಪೈಥಾಗೋರಸ್ ಥಿಯರಿ ಇವತ್ತು ನಾನು ಮರ್ತಿಲ್ಲ. ಹೇಗೆ ಅಂದ್ರೆ ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಈ ತರ ಒಂದು ಬಯಾಟ್ ಅಂದ್ರೆ ಆ ತರ ಕಲಿತಿದ್ದೆ. ಆಮೇಲೆ ಇಂಗ್ಲಿಷ್ ನಮಗೆ ಗೊತ್ತಿಲ್ಲ. ಇಂಗ್ಲಿಷ್ ಹೆಂಗ್ ಬಯಾಟ್ ಮಾಡ್ತಿದ್ದೆ? Ashoka was not only a brave warrior but also a kind and wise ruler. ಇದು ಆನ್ಸರ್. ಆಕ್ಚುಲಿ ನನಗೆ ಇಂಗ್ಲಿಷಲ್ಲಿ ಏನೂ ಗೊತ್ತಿಲ್ಲ ಅವಾಗ, ಅದರ ಅರ್ಥನೂ ಗೊತ್ತಿರಲ್ಲ. ಈಗ ನನಗೆ ಗೊತ್ತಾಗ್ತಾ ಇದೆ. ಈ ತರ ನಾನು ಬಯಾಟ್ ಮಾಡಕ್ ಶುರುವಾದೆ. SLC ತುಂಬಾ ಟಫು, ಇಂಗ್ಲಿಷ್ನಲ್ಲಿ ಫೇಲ್ ಆದ್ರೆ ಎಲ್ಲ ಫೇಲು, ತಿರ್ಗಾ ಈಗೆಲ್ಲ ಹೇಳ್ತಾ ಇದ್ರು. ಆಗ ನಾನು ಯಾರನ್ನ ಕೇಳೋದು ಹಳ್ಳಿಲಿ? ಇದೊಂದೇ ದಾರಿ. ಅವ್ರು ನೋಟ್ಸ್ ಕೊಟ್ರೆ ಭಯ. ಅವ್ರು YR Ramachandra Reddy ಅಂದ್ರೆ ಏನಾರು ಅದು ಇದು ಬರ್ಕೊಂಡೋ ಏನೋ ಬಯಾಟೋ ಏನೋ ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ ಒಂದು ಲಾಠಿ ತಗೊಂಡು ಇಲ್ಲಿ ಕೈಗೆ ಹೊಡೆದ್ರೆ ಹಾಗೆ ಕೆಂಪಿಗೆ ಬಾಸುಂಡೆ ಬಂದ್ಬಿಡವು. ರಾಮಚಂದ್ರ ರೆಡ್ಡಿ ಹಂಗ್ ಹೊಡಿತಿದ್ರು. ಎಡಗೈ ಬಿಟ್ರೆ ಇದು ಒಂದ್ ವೇಳೆ ಹಿಂಗ್ ತಪ್ಪಿಸ್ಕೊಂಡ್ರೆ ಒಂದ್ ಏಟ್ ಬಂದ್ ಎರಡ್ ಏಟ್ ಬಿಡವು, ಹಂಗ್ ಹೊಡಿತಿದ್ರು. ಆ ಬೈಕೆ ನಾವು ಅರ್ಧ ಬಯಾಟ್ ಮಾಡ್ಬೇಕಾಗಿತ್ತು. ಹಿಂಗ್ ಮಾಡದೆ ಕೊನೆಗೆ SLCನೂ ಪಾಸ್ ಆಗ್ಬಿಡ್ತು. ವಿಶೇಷ ಏನಂದ್ರೆ ನನ್ನ ಮನೆ ಎದುರುಗಡೆ ಇದ್ದಂತ ಹನುಮಂತರೇ ಅವನ್ ಫೇಲಾದ, ಶ್ರೀನಿವಾಸ ನನ್ನ ಜೊತೆಗೆ ಅವನು ಫೇಲಾದ. ಇದು ನಮಗೆ ಗೊತ್ತಿಲ್ಲ. ಕೊನೆಗೆ ಒಂದಿನ ನಮ್ಮ ತಾಯಿ ಅವ್ರ ತಾಯಿ ಮಾತಾಡಿರೋದು ಕೇಳಿಸ್ಕೊಂಡಿದೆ. ನಾವಿನ್ನ ಹುಡುಗರು ನಮ್ಗೇನು ಐಡಿಯಾ ಇಲ್ಲಲ್ಲ. ಏನಂತ ಮಾತಾಡಿದ್ದಾರೆ, ಬಣ್ಣ ಹಾಕಿದೆ ಅಟ್ಟದ ಮೇಲೆ ಬಂದು ಕುಣಿದಿರ್ತಾನೆ ಗೊತ್ತಾಗೋದು ಅಂತ. ಈಗ ನಮ್ಗೆ ಅರ್ಥ ಆಗ್ತದೆ ಅವ್ರು ಏನ್ ಹೇಳೋರೆ ಅಂತ. ಎಂದ್ಗೆ ಹಳ್ಳಿನಲ್ಲಿ ನೋಡಿ, ಅದು ಬಣ್ಣ ಹಾಕಿದೆ ಅಂದ್ರೆ ನಾನು SLC pass ಆಗಿದ್ದೀನಿ, ಅಟ್ಟದ ಮೇಲೆ ಬಂದು ಕುಣಿದ್ರೆ ಗೊತ್ತಾಗೋದು ಅಂದ್ರೆ ಇವ್ರು ಮುಂದಕ್ಕೆ ಓದಿಸಿದ್ರೆ ತಾನೇ ಗೊತ್ತಾಗೋದು ಅನ್ನೋ ಅರ್ಥ. ಅದು ನಮ್ಮ ತಾಯಿಗೆ ಅರ್ಥ ಆಗಿದೆ. ಹೇಯ್ ನಿನ್ನ ಈಗ ಯಾವ ಕಾಲೇಜ್ ಬೇಕೋ ನೀನು ಅಪ್ಲೈ ಮಾಡು ಅಂದ್ಬಿಡ್ತು. ನಾನು ಎಲ್ಲಿ ಹೋಗೋದು, ನಾನು ಹಳ್ಳಿಯವನು, ನನ್ನಿಂದ 15 ಕಿಲೋಮೀಟರ್ ಪಾವಗಡ ಆಗುತ್ತೆ ಕಾಲೇಜಿಗೆ ಸೇರಕ್ಕೆ. ಅಲ್ಲಿಂದ ಆಚೆ ಯಾರು ನಮಗೆ ಕರ್ಕೊಂಡೋಗೋರು ಓದ್ಸಕ್ಕೆ ಅಥವಾ ಬಸ್? ಯಾವುದೇ ರಾಜ್ಯ ಜಿಲ್ಲೆ ನೋಡ್ದಿದ್ದಂಥವ್ನು ನಾನು. ಇಂಥ ಸಮಯದಲ್ಲಿ ನನ್ನ ಒಬ್ಬನೇ ಯಾರು ಅವ್ರು ಹೇಳಿದ್ರೆ ನೀನು ದಾವಣಗೆರೆಗೆ ಹೋಗಿ ಅಪ್ಲೈ ಮಾಡು ಅಂದ್ರು. ದಾವಣಗೆರೆಗೆ ಹೋಗಿ ಅಪ್ಲೈ ಮಾಡಿದೆ. ಅಲ್ಲಿಂದ ಏನ್ ಮಾಡಿದ್ರು, ನಿಮ್ ನೆಂಟರಿದ್ದಾರೆ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಅರಸೀಕೆರೆ ಹತ್ರ ನೆಂಟರಿದ್ದಾರೆ, ಅವ್ರನ್ನ ನೀನ್ ಮಾತಾಡು ಅಂದ್ರು. ನನಗೆ ಯಾವ್ದು ವಿಚಾರ ಗೊತ್ತಿಲ್ಲಲ್ಲ ಆ ಏಜಲ್ಲಿ. ಸರಿ ಅಂದ್ಕೊಂಡು ಅವರೇ ಎಲ್ಲ ಅವ್ರಿವ್ರು ಪರಿಚಯ ಮಾಡಿಸಿದ್ರು, ನೋಡಿ ಇಂಥವ್ರು ಇದ್ದಾರೆ ಅಲ್ಲಿ ಹೋಗು. ಅವ್ರು ಯಾರೋ ಒಂದು ಲಿಂಕ್ ತಂದು ಅಲ್ಲಿ ಮೂಲಕ ನಾನು ಹೋದೆ, ತಿಪ್ಟೂರ್ಗೆ ಹೋದೆ. ಆ ತಿಪ್ಟೂರಲ್ಲಿ ನಮ್ಮ ತಂದೆಯವರ ಅಕ್ಕ ಇದ್ರು. ಅವರೊಬ್ಬರನ್ನ ನೇಮಕ ಮಾಡಿ ನನ್ನ ಲಾಲಪ್ಪ ಅನ್ನೋರು ಆ ಒಂದು ಶಾನೆಗೆರೆ ಅಂತಿದೆ ಬಾಣವಾರ ಹತ್ರ ತಿಮ್ಮನಹಳ್ಳಿ, ಅಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಪರಿಚಯ ಮಾಡಿದ್ರು. ಅಲ್ಲಿ SLCಗೆ ಇನ್ನೊಬ್ಬ TG Ramakrishnappa ಅಂತ ಒಬ್ಬ SLC ಓದ್ತಿದ್ದ, ಇನ್ನೊಬ್ಬ ಜೈರಾಮ, ಇನ್ನೊಬ್ಬ ಶ್ರೀನಿವಾಸ್, TN ಮೂರ್ತಿ ಅಂತ ಒಬ್ಬ. ಇವರು ಈ ಊರಿಂದ ಓದಕ್ಕೆ ಇಲ್ಲಿ ಚಿಕ್ಕಮಂಗ್ಳೂರಿಗೆ ಜಾಯಿನ್ ಆಗ್ತಿದ್ರು. ಚಿಕ್ಕಮಂಗ್ಳೂರಲ್ಲಿ ನಾವು ಓದೋದು ಅಂತ ಎಲ್ಲ ಹೇಳಿದಾಗ, ನಡಿ ನಾನು ಅಪ್ಲೈ ಮಾಡ್ತೀನಿ ಅಂತ ನಾನು ಅಪ್ಲೈ ಮಾಡಿದೆ. ಚಿಕ್ಕಮಂಗ್ಳೂರಲ್ಲಿ IDSC college, IDSC college commerce ಆಗಿ ಸ್ಟೂಡೆಂಟ್ ಆಗಿ ಅಪ್ಲೈ ಮಾಡಿದೆ. ಚಿಕ್ಕಮಂಗ್ಳೂರಿಗೆ ಹೋಗುವಾಗ ನನಗೆ ಸೂರ್ಯ ಪೂರ್ವ ಕುಟ್ತಿತ್ತು ಈ ಕಡೆಯಿಂದ. ನನಗೆ ಅಲ್ಲಿ ಹೋದ್ರೆ ಪೂರ್ವ ಉತ್ತರ ಥರ ಕಾಣೋದು. ಯಾವಾಗಲೂ ಮಳೆ ಚಿಕ್ಕಮಂಗ್ಳೂರಲ್ಲಿ 73ರಲ್ಲಿ. ಸೊ ನಾನು 74 ನಾನು ಜಾಯಿನ್ ಆಗಿದ್ದಲ್ಲಿ ಫಸ್ಟ್ PUಗೆ. ಏನು ತುಂಬ ಮಳೆ, ನನಗೆ ಆಶ್ಚರ್ಯ ಆಗೋಯ್ತು, ಏನು ಇಷ್ಟೊಂದು ಮಳೆ ಬರ್ತಲ್ಲಪ್ಪ, ಹೆಂಗಿದು, ಸೂರ್ಯನೇ ಕಾಣ್ತಿರಲಿಲ್ಲ ಕೆಲವೊಮ್ಮೆ. ಅಲ್ಲಿ ಬಸವನಹಳ್ಳಿ ಏರಿಯಾದಲ್ಲಿ ನಾನಿದ್ದೆ, ರತ್ನಗಿರಿ ಬಾರಿ ಅಂತ. ಅಲ್ಲೇನು ಮಾಡ್ತಿದ್ದೆ ನಾನು ಅಂದರೆ, ತಂದೆ ತಾಯಿಗಳು ನನಗೆ 100 ರೂಪಾಯಿ ಕಳಿಸ್ತಾ ಇದ್ರು ತಿಂಗಳಿಗೆ. ಆ 100 ರೂಪಾಯಿ ಹೆಂಗೆ ಇವ್ರು ತೀರ್ಸೋದು ಅನ್ನೋದೇ ನನ್ನ ದೊಡ್ಡ ಆಲೋಚನೆ ಇರ್ತಿತ್ತು. ಯಾವಾಗಲೂ ಅದೇ ಆಲೋಚನೆ, ನಾನು ಅವ್ರ ಋಣ ಹೆಂಗೆ ತೀರ್ಸೋದು ಅಂತ ತುಂಬ ಯೋಚಿಸ್ತಿದ್ದೆ. ಈಗಿರುವಾಗ ಏನು ಮಾಡಿದೆ, ಟ್ಯೂಷನ್ ಮಾಡಕ್ಕೆ ಶುರುವಾದೆ ನಾನು. ಯಾರ್ಯಾರು SLC fail ಆಗ್ಯವ್ರೆ, 7ನೇ ಕ್ಲಾಸು, 8, 9 ಇವರಿಗೆ ಟ್ಯೂಷನ್ ಮಾಡ್ತಿದ್ದೆ. ಟ್ಯೂಷನ್ ಮಾಡೋರು ಏನ್ ಮಾಡ್ತಿದ್ರು, ನನಗೆ ಯಾರ ಮನೆಗೆ ಸಾಂಬಾರು ಮಾಡಿದಾರೆ ಒಳ್ಳೇದು, ಆ ಸಾಂಬಾರು ತಂದು ಕೊಡ್ತಿದ್ರು. ಸೊ ಈ ರೀತಿ ನನ್ನ ಜೀವನ. ಇನ್ನೊಬ್ಬ TG ಅನ್ನೋನು, ಅವನು ರೇಷನ್ ಅಂದ್ರೆ ಅವನು ಮುದ್ದೆ ಮಾಡ್ತಿದ್ದ, ಅನ್ನ ಮಾಡ್ತಿದ್ದ. ಹಾಗೆ ನನ್ನ ಜೀವನ ಅಲ್ಲಿ ಬೆಳೀತು, ಹೋಗಿ ಬರ್ತಿದ್ದೆ. ಹೀಗಿರುವಾಗ ಏನಾಯ್ತು, ಫಸ್ಟ್ ಇಯರ್ ಪಾಸ್ ಆಯ್ತು PUC. Second year PUC June July ತಿಂಗಳಾಯ್ತು. June July ತಿಂಗಳಲ್ಲಿ, ಸಾರ್ ನಾನು ಇಲ್ಲಿ ಬದುಕೋದು ಕಷ್ಟ ಆಗಿದೆ, ನನಗೆ ಯಾವ್ದಾನ ಒಂದು ಹಾಸ್ಟೆಲ್ ಬೇಕು ಅಂತೇಳಿ ಸೋಷಿಯಲ್ ವೆಲ್ಫೇರ್ ಆಫೀಸ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಪರಿಚಯ ಆಗಿದ್ರು ಅವರು, ಹಿಂಗೆ ಫ್ರೆಂಡ್ ಮೂಲಕ. ಆತನ ಹತ್ರ ನಾವು ಹೋದ್ವಿ ಅವತ್ತು ನೈಟ್, ಸರ್ ಹೆಂಗಾದ್ರೂ ಮಾಡಿ ನಮಗೆ ಇದು ಮಾಡಿ. ಆ ದಿನ ಅನ್ಎಕ್ಸ್ಪೆಕ್ಟೆಡ್ ಏನಂದ್ರೆ, ಜೈಮಾಲನು ಅವರಿಬ್ಬರು ಬಂದಿದ್ರು ಸಿಸ್ಟ್ರು. ಸರಿ, ಇವರು ಆಕೆ ಎಲ್ಲ ಹೇಳಿದ್ರು, ಹಿಂಗೆ ಚರ್ಚೆ ನಡೀತು. ಆದಾಗ 10 ಗಂಟೆ 10 ನಿಮಿಷ ಆಯ್ತು. ಈಗ ಟೈಮ್ ಎಷ್ಟು ಅಂತ ನನಗೆ ಕೇಳಿದ್ರು. ನಂದು ಎಂಟ್ರಿ ಸ್ಯಾಂಡಿ ಆಚೆ ಇದು ಇತ್ತು, ಅವರೇ ಮ್ಯೂಸಿಕ್ ಇವರು. ನಾನು 10:10 ಅಂದೆ. ಕಣ್ಣಾಗ ನೀರು ಬಂದು ಅಂದ್ರು. ಯಾಕೆ ಅಂದ್ರೆ 10:10 ಅಂದ್ರು. ಅಂದ್ರೆ ಒಂದು ಜೋಕ್ ಕಟ್ ಮಾಡಿದ್ರು. ಅವಾಗ ರತ್ನಮಾಲ ಕೂಡ ಹೌದು 10:10 ಆಯ್ತಾ ಅಂದ್ರು. ಹೌದು. ಈ ಹುಡುಗರು ಯಾಕೆ ಬಂದವ್ರೆ ಅಂತ ರತ್ನಮಾಲ ಕೇಳಿ, ಅಯ್ಯೋ ಇವ್ರಿಗೆ ಪಾಪ ಜನರಲ್ ಮೆರಿಟ್ಟು ಹಾಸ್ಟೆಲ್ ಸಿಗಲ್ಲ, ಎಲ್ಲಿಂದಾರು ಕೊಡಿ ಅಂತಾರೆ, ಏನ್ ಮಾಡ್ಲಿ? ಓ ಈಗೊಂದು ನಾನು ಮರ್ತೋಗಿದ್ದೆ, ನಾಳೆ ಬೆಳಿಗ್ಗೆ ಪೊಲೀಸಿಗೆ ತಗೋತಾರೆ, ನೀವು ಬಂದು ಜಾಯಿನ್ ಆಗ್ಬಿಡಿ, ನಮ್ಮ ಆಫೀಸ್ ಹತ್ರನೇ SP office, ಅಲ್ಲಿ 9 ಗಂಟೆಗೇನೆ ಬಂದ್ಬಿಡಿ ಅಂತ ಹೇಳಿದ್ರು. ಆವಾಗ ನಾವು 9 ಗಂಟೆಗೆ ನಾನು ನನ್ನ ಸ್ನೇಹಿತ ಇಬ್ರು ಹೋದೆವು. ಕ್ಯೂ ನಿಂತಿದ್ದಾರೆ.
Chitraloka, Chitraloka.